ರಹಮತುಲ್ಲಾಹ್. ವೇದಿಕೆಯ ಮೇಲಿರತಕ್ಕಂತಹ ಎಲ್ಲ ಗಣ್ಯರೇ, ಇವತ್ತಿನ ಈ ಕಾರ್ಯಕ್ರಮದ ವ್ಯವಸ್ಥಾಪಕರೇ, ಮುದ್ದು ಪುಟಾಣಿಗಳೇ, ಹಿರಿಯರೇ, ಕಿರಿಯರೇ, ಎಲ್ರಿಗೂ ಒಂದೇ ಮಾತಿನಲ್ಲಿ ಅಸ್ಸಲಾಮು ಅಲೈಕುಮ್. ನಮ್ಮ ಧ್ಯೇಯ ವಾಕ್ಯ ಒಂದಿದೆ, ಏನಂತ ಹೇಳಿದರೆ, ನಿರೀಕ್ಷೆಗಳ ನೀಲನಕ್ಷೆ ಅಂತ ಹೇಳಿ. ಈ ದಿನ ನಾನು ಬೆಳಗ್ಗೆ ಮೂರು ಜನ ಜಡ್ಜಸ್ಗಳು, ನಾವು ತೀರ್ಪುಗಾರರು ಈ ಒಂದು ಪ್ರದೇಶಕ್ಕೆ ಬರಬೇಕಿದ್ರೆ ನಾನು ಮುಖ್ಯ ತೀರ್ಪುಗಾರನಾಗಿ ಇಲ್ಲಿ ಇವತ್ತು ಕೆಲಸ ಮಾಡ್ತೇನೆ ಅಂತ ಹೇಳುವಂಥದ್ದು ಅದು ನಿರೀಕ್ಷೆಯೇ ಆಗಿತ್ತು. ಕಾರಣಾಂತರದಿಂದ ನಮ್ಮ ಸ್ನೇಹಿತರು, ನನ್ನ ಆತ್ಮೀಯರು ಆಗಿರತಕ್ಕಂತಹ ಇವತ್ತಿನ ಮುಖ್ಯ ತೀರ್ಪುಗಾರರಾಗಿ ಕರ್ತವ್ಯ ನಿರ್ವಹಿಸಬೇಕಾಗಿದ್ದಂತಹ ರಶೀದ್ ಮೊಡಂತಿಯರು, ರಾಜ್ಯ ನಾಯಕರು ಎಸ್ ಎಸ್ ಎಫ್, ಇವರು ನನ್ನ ಮೇಲೆ ನನ್ನ ಹೆಗಲಿಗೆ ಹಾಕಿದ ಸಂದರ್ಭ ಅದು ನನಗೆ ಬಹಳಷ್ಟೊಂದು ನಿರೀಕ್ಷೆ. ಹೆಚ್ಚಾಗಿ ನಾನು ಮಾತಾಡಲಿಕ್ಕೆ ಏನು ಬಯಸುವುದಿಲ್ಲ. ನನ್ನ ಕೆಲವೊಂದು ಪರಿಚಯಗಳು ಇಲ್ಲಿ ಇರಬಹುದು. ಯಾವುದೇ ತಾರತಮ್ಯವಿಲ್ಲದೆ ವಿದ್ಯಾರ್ಥಿಗಳು, ಯಾವುದೇ ಒಂದು ತಾರತಮ್ಯ ಇಲ್ಲದೆ ನಾವು ಬಹಳಷ್ಟು ಸೂಕ್ಷ್ಮವಾಗಿ ನನ್ನ ಜೊತೆ ಬಂದಿರತಕ್ಕಂತಹ ಜಡ್ಜಸ್ಗಳು ಇರಬಹುದು, ಈಗ ವಿರಮಿಸಿದಂತಹ ಜಡ್ಜಸ್ಗಳು ಇರಬಹುದು, ಬಹಳಷ್ಟು ಸೂಕ್ಷ್ಮವಾಗಿ ಗಮನಿಸಿದ್ದೇನೆ. ಯಾವುದೇ ಒಂದು ವಿದ್ಯಾರ್ಥಿಗೆ ತಾರತಮ್ಯವಿಲ್ಲದೆ ಅವರ ಪ್ರತಿಭೆಗೆ ತಕ್ಕಾದಂತಹ ಅಂಕಗಳು ಬಂದಿದೆ ಅಂತ ಇವತ್ತು ನಾನು ಈ ವೇದಿಕೆಯಲ್ಲಿ ಮಾತನ್ನು ಕೊಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಾವು ಬಹಳಷ್ಟು ಕಾರ್ಯಕ್ರಮಗಳಿಗೆ ಹೋಗ್ತೇವೆ, ಪ್ರತಿಭೋತ್ಸವ ಕಾರ್ಯಕ್ರಮ, ಸಾಹಿತ್ಯೋತ್ಸವ ಕಾರ್ಯಕ್ರಮ ಅಂತೇಳಿ. ನಾವು ಹಿಂದೆ ತಿರುಗಿದ ಕೂಡಲೇ ನಮಗೆ ಬರುವಂತಹ ಮಾತುಗಳು ಅಯಲ್ ತೆಲ್ಲು ஒரு ಟೀಮಿಗೂ ತೆಲ್ಲು ಸಪೋರ್ಟ್ ಆಗಿದ್ಲ, ಈ ತೆಲ್ಲು ನಂಗಲೆ ಮಕ್ಕಳೇ ತೆಲ್ಲು ಬೇರೆ ರೀತಿಯಲ್ಲಿ ನೋಕಿದ್ಲ ಅಂತ. ಜಡ್ಜಸ್ಗಳಾಗಿ ಬರುವಂತಹ ಎಲ್ರಿಗೂ ಮತ್ತೆ ಆಯೋಜಕರಿಗೂ ನಾನು ಹೇಳುವಂಥದ್ದು, ನಮ್ಮ ನಮ್ಮ ನಾವು ಇಲ್ಲಿಗೆ ಬರುವಂತಹ ವ್ಯವಸ್ಥೆಗಳು, ನಿರೀಕ್ಷೆಗಳೇ ಇಲ್ಲಿಂದ ಕೆಲಸ ಮಾಡಿ ನಮ್ಮ ಕರ್ತವ್ಯಗಳನ್ನು ಮಾಡಿ ಹೋಗುವಂಥದ್ದು ಅದು ಒಂದು ಸಹ ನೀಲನಕ್ಷೆಯೇ. ಆದ್ದರಿಂದ ಎಸ್ ಎಸ್ ಎಫ್ ಅಂತ ಹೇಳುವಂತಹ ಈ ಒಂದು ಸಂಘಟನೆ ಆಯೋಜನೆ ಮಾಡಿರತಕ್ಕಂತಹ ವ್ಯವಸ್ಥೆಗಳು ಎಲ್ರಿಗೂ ನಿರೀಕ್ಷೆ ನಿರೀಕ್ಷೆಗಳ ನೀಲನಕ್ಷೆಯೇ ಆಗಿರಲಿ ಅಂತ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಏನಾದರೂ ತಪ್ಪುಗಳು ಬಂದಿದ್ರೆ ಕ್ಷಮೆ ಇರಲಿ ಅಂತ ಹೇಳ್ತಾ ಎಲ್ರಿಗೂ ಒಂದೇ ಮಾತಿನಲ್ಲಿ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.